ನಮಸ್ಕಾರ ಎಲ್ಲರಿಗೂ. ನನ್ನ ಚಾನಲ್ ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಮನೇಲಿ ದೀಪಾವಳಿ ಲಕ್ಷ್ಮೀ ಪೂಜೆ ಯಾವ ವಿಧಾನದಲ್ಲಿ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಬಾರಿ ದೀಪಾವಳಿ ಅಮಾವಾಸ್ಯೆ ಮತ್ತು ಲಕ್ಷ್ಮೀ ಪೂಜೆ ಒಂದೇ ದಿನ ಇರುವುದರಿಂದ ತುಂಬ ಶ್ರೇಷ್ಠವಾದ ದಿನವಾಗಿದೆ. ಈ ದಿನ ಲಕ್ಷ್ಮೀ ದೇವಿಯ ಅನುಗ್ರಹ ನಮ್ಮ ಮೇಲೆ ಸದಾ ಇರುತ್ತೆ. ನಮ್ಮ ಮನೇಲಿ ಧನಧಾನ್ಯ ಸಮೃದ್ಧಿಯಾಗುತ್ತೆ. ನಮ್ಮನೇಲಿ ಮಾಡುವ ಪೂಜೆಯ ವಿಧಾನ: ವಿಘ್ನೇಶ್ವರನ ವಿಗ್ರಹ ಇಟ್ಟು ಮತ್ತು ಲಕ್ಷ್ಮೀ ದೇವಿಯ ವಿಗ್ರಹ ಇಟ್ಟು ಅಭಿಷೇಕ ಮಾಡ್ತೀವಿ. ಮೊದಲು ನೀರಿನಿಂದ ಅಭಿಷೇಕ ಮಾಡಿ ನಂತರ ಹಾಲಿನಿಂದ ಅಭಿಷೇಕ ಮಾಡ್ತೀವಿ. ಅಭಿಷೇಕ ಮಾಡಬೇಕಾದ್ರೆ ಮಂತ್ರನ ಪಠನೆ ಮಾಡಬೇಕು. ಓಂ ಗಣೇಶಾಯ ನಮಃ, ಓಂ ಲಕ್ಷ್ಮೀದೇವಿಯೇ ನಮಃ ಅಂತ ಮಂತ್ರ ಹೇಳಿ ಅಭಿಷೇಕ ಮಾಡಬೇಕು. ಅಭಿಷೇಕ ಆದ ನಂತರ ವಿಗ್ರಹಕ್ಕೆ ಅರಿಶಿಣ, ಕುಂಕುಮ, ಗಂಧ ಇಟ್ಟು ಹೂವಿನಿಂದ ಅಲಂಕಾರ ಮಾಡಬೇಕು. ಅಲಂಕಾರ ಆದ ನಂತರ ಲಕ್ಷ್ಮೀ ದೇವಿಗೆ ಪ್ರಿಯವಾದ ನೈವೇದ್ಯ ಮಾಡಿ ಇಟ್ಟು 5 ಥರ ಹಣ್ಣಿಡಬೇಕು. ಲಕ್ಷ್ಮಿಗೆ ಕೆಂಪು ಹಣ್ಣು ಅಂದರೆ ತುಂಬ ಇಷ್ಟ. ಹಾಗಾಗಿ ನಮ್ಮ ಮನೆಯಲ್ಲಿ ಕೆಂಪು ಹಣ್ಣನ್ನೇ ಇಡ್ತೀವಿ. ದೀಪ ಹಚ್ಚಬೇಕಾದ್ರೆ ಮಣ್ಣಿನ ದೀಪದಲ್ಲಿ ನಮ್ಮ ಮನೇಲಿ ಹಚ್ಚೋದು. ತುಪ್ಪದ ದೀಪ ಹಚ್ತೀವಿ. ಏಲಕ್ಕಿ ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡಿ, ಪೂಜೆ ಮಾಡಿದ ನಂತರ ಲಕ್ಷ್ಮೀ ಅಷ್ಟೋತ್ತರನ ಪಠನೆ ಮಾಡಬೇಕು. ಲಕ್ಷ್ಮೀ ಅಷ್ಟೋತ್ತರ ಪಠಣೆಯಾದ ನಂತರ ಕೈಯಲ್ಲಿ ಬಿಡಿ ಸೇವಂತಿಗೆ ಹೂವು ಮತ್ತು ಅಕ್ಷತೆನೇ ಇಟ್ಟು ಬಲಗೈಯಲ್ಲಿ ಸಂಕಲ್ಪ ಮಾಡ್ಕೋತೀವಿ ನಾವು. ಸಂಕಲ್ಪ ಮಾಡಿಕೊಂಡು ನಮ್ಮ ಮನಸ್ಸಿನಲ್ಲಿ ಇಷ್ಟಾರ್ಥಗಳೆಲ್ಲ ಈಡೇರಿಸು ತಾಯಿ ಅಂತ ಲಕ್ಷ್ಮೀ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ಹೂವು ಮತ್ತು ಅಕ್ಷತೆ ಲಕ್ಷ್ಮೀ ದೇವಿ ವಿಗ್ರಹಕ್ಕೆ ಹಾಕಬೇಕು. ಹಾಕಿದ ನಂತರ ಪೂಜೆ ಸಂಪೂರ್ಣವಾಗುತ್ತೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಿಮಗೆಲ್ಲ ಒಳ್ಳೆಯದಾಗಲಿ, ಧನಧಾನ್ಯ ಸಮೃದ್ಧಿಯಾಗಲಿ, ಆ ಲಕ್ಷ್ಮೀ ದೇವಿ ಸದಾ ನಿಮ್ಮ ಮನೆಯಲ್ಲಿ ನೆಲೆಸಿರಲಿ. ನಮಸ್ಕಾರ.